ಕಾದಂಬರಿ ನಾನು ಬದುಕ್ಬಿಟ್ಟಿದ್ದೀನಿ ಅಲ್ಲಿ. ಬಟ್ ಇಲ್ಲಿ ಬಂದ ಮೇಲೆ, ತೆರೆಗೆ ಬಂದ ಮೇಲೆ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀನಿ.
ಅಲ್ಲ, ಸಿನಿಮ್ಯಾಟಿಕ್ ಆಗಿ ಹೇಳಿ ಮೇಡಮ್.
ನಂಗೆ ಬರ್ದಿದ್ರಲ್ಲಿ 100% ತೃಪ್ತಿ ಇದೆ.
ಹಾ.
ಎಲ್ಲ ನಾವೆಲ್ಲೋ ನಾನು ಎಲ್ಲರ ಥರ ಪ್ಲ್ಯಾನ್ ಮಾಡಿಕೊಂಡು ಫ್ರೇಮ್ ಮಾಡಿಕೊಂಡು ಬರೆಯಲ್ಲ. ಸೊ ಪೆನ್ನು ಪೇಪರ್ ತಗೊಳ್ತೀನಿ, ಸಮಯ ಆದಾಗ ಕೂತ್ಕೊಳ್ತೀನಿ. 33 ಕೃತಿನೂ ಹಾಗೆ ಬಂದಿದೆ. 7 ಕಳ್ತನಗಳಾಯಿತು. ನಾನು ಆವಾಗಲೂ ಸುಮ್ಮನಾದೆ. ಅಭಿನೇತ್ರಿನೂ ನಿಮಗೆಲ್ಲ ಗೊತ್ತಿದೆ, 3-4 ವರ್ಷದ ಹಿಂದೆ ಏನಾಯಿತು ಅಂತೇಳಿ. ಪ್ರಮೀಳಾ ನೇಸರ್ಗಿ ನಿಂತ್ಕೊಂಡು ಅದು ಗೆಲುವು ಸಿಕ್ತು. ಆಮೇಲೆ ಅನಂತನ ಪ್ರೇಮಾನಂದೆ ಬರೆಯೋಕೆ ಮೊದಲು ಮೊದಲು ಶುರು ಮಾಡಿದಾಗ್ಲೇ ಅದು ಕೀರ್ತಿರಾಜ್ ಅಂತ ಪಾಪ ಅವರೆಲ್ಲ ಇದ್ದಾರೆ, ಅದಕ್ಕೆಲ್ಲ ತಗೊಂಡಿದ್ರು. ಮತ್ತೆ ಕರೀಂ ಸಾಹೇಬರು ನನಗೆ ಚೇಂಬರ್ನಲ್ಲಿ ಇದ್ದರು, ಹಾಗಾಗಿ ನನಗೆ ನ್ಯಾಯ ಸಿಕ್ಕಿದೆ ಕೆಲವೆಲ್ಲ. ಆಮೇಲೆ ನಟ ಅಶೋಕ್ ಅವರು ಸಾರಿ ಕೇಳಿಬಿಟ್ಟು ಬಂದು ಮಾತಾಡ್ಕೊಂಡು ಹೋಗಿದ್ದಾರೆ. ಈ ಥರ ಆಗಿದೆ ಕೆಲವೆಲ್ಲ. ಅಂದರೆ ವ್ಯಥೆ ಏನಿಲ್ಲ ನನಗೆ, ನನಗೆ ಮನಸ್ಸು ತೃಪ್ತಿ, ಹಾಗಾಗಿ ಬರ್ಕೊಳ್ತಾ ಹೋಗ್ತಾ ಇದ್ದೀನಿ. ಸುಮ್ಮನೆ ಇರೋಕ್ಕಾಗಲ್ಲ. ಬರವಣಿಗೆ ಇಟ್ಕೊಂಡು ಪೆನ್ನು ಜೊತೆನಲ್ಲಿ ಇದ್ದವರಿಗೆ ಅದನ್ನು ಪೆನ್ನನ್ನ ಕ್ಯಾಪ್ ಮುಚ್ಚಿ ಇಡೋಕ್ಕಾಗಲ್ಲ, ಆ ಸ್ಥಿತಿ ಆಗಿದೆ. ಅಂದರೆ ಈ ಬಣ್ಣ ಹಚ್ಕೊಂಡವ್ರಿಗೆ ಯಾವ ಥರ ಮತ್ತೆ ಮತ್ತೆ ಬಣ್ಣ ಹಚ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೋ ಹಾಗೆ ಈ ಪೆನ್ನಿನ ಅವಸ್ಥೆನೂ ಅದೇ ಥರನೇ. ವ್ಯವಸ್ಥೆ ಅವಸ್ಥೆ ಏನಿರಲಿ, ಬಟ್ ಬರೆಯೋದು ನಾನು ಉಸಿರಿರೋವರೆಗೂ ನಿಲ್ಲಿಸಬಾರ್ದು ಅಂದ್ಕೊಂಡಿದ್ದೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.